ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ನಾವು ಕುಷ್ಟಗಿ ಜಾನುವಾರು ಮಾರುಕಟ್ಟೆಗೆ ಬಂದಿದ್ದೀನಿ. ಒಳ್ಳೊಳ್ಳೆ ಎತ್ತುಗಳು ಅದಾವು, ಕರುಗಳು ಕರುಗಳು ಬರೀ ಅಲ್ಲ, ಭಾರಿ ಸಂಖ್ಯೆಯಲ್ಲಿ ಕರುಗಳು ಕೂಡ್ಯಾವು ಇಲ್ಲಿ.
ಕರ ನಾವು ತೊಗೊಂಡು ಏನ್ ಮಾಡ್ತೀವಿ?
ವಾರಿಕಲ್ ಅಂದ್ರಲ್ಲ, ಕಡೆಯಲ್ಲ. ರೇಟ್ ರೀ ಒಂದು ನಲವತ್ತೈದು.
ಒಂದು ನಲವತ್ತೈದು,
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಮೂವತ್ತೈದು,
ಒಂದು ಮೂವತ್ತೈದು ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ರೀ?
ಎಂಬತ್ತೆರಡು ತೊಂಬತ್ತಾರು ಹದಿನೆಂಟು ಎಂಬತ್ತೇಳು ಅರವತ್ತ್ಮೂರು.
ಎಂಬತ್ತೆರಡು ತೊಂಬತ್ತಾರು ಹದಿನೆಂಟು ಎಂಬತ್ತೇಳು ಅರವತ್ತ್ಮೂರು. ವ್ಯಾಪಾರಗಾರ ರೈತರು?
ವ್ಯಾಪಾರ.
ವ್ಯಾಪಾರ. ನೋಡ್ರಿ, ಇವತ್ತು ಕುಷ್ಟಗಿ ಮಾರ್ಕೆಟಿಗೆ ಬಂದೀವಿ ನಾವು. ಒಳ್ಳೆ ಜಾನುವಾರುಗಳು ಕೂಡ್ಯಾವು. ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀರಿ. ಅಣ್ಣ ನಮಸ್ಕಾರ ರೀ. ಯಾವ ಊರದ್ದು ಇವು?
ವಾರಿಕಲ್.
ವಾರಿಕಲ್ಲ. ಏನು ಬೆಲೆ ಹೇಳಿರಿ ಇವಕ್ಕೆ?
ಒಂದು ನಲವತ್ತೈದು ಹೇಳದ್ರಿ.
ಒಂದು ಮೂವತ್ತೈದು.
ಒಂದು ನಲ್ವತ್ತೈದು ಹೇಳೋದು. ಕೊಡೋದು ರೀ?
ಒಂದು ಇಪ್ಪತ್ತೈದು ಬಂದು ಕೊಡ್ರಿ.
ಒಂದು ಇಪ್ಪತ್ತೈದು ಬಂದ್ರೆ ಕೊಡ್ತೀರಿ. ವ್ಯಾಪಾರಗಾರ ರೈತರೇನ?
ರೈತರು ರೀ.
ರೈತರೇ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ನಿಮ್ದು ಯಾವ?
ಎಪ್ಪತ್ನಾಲ್ಕು ರೀ.
ಎಪ್ಪತ್ನಾಲ್ಕು ಎಂಬತ್ತ್ಮೂರು ಜೀರೋ ಆರು ಒಂಬತ್ತು ಜೀರೋ ಇಪ್ಪತ್ತೆಂಟು.
ಎಂಬತ್ತ್ಮೂರು ಜೀರೋ ಆರು ಒಂಬತ್ತು ಜೀರೋ ಇಪ್ಪತ್ತೆಂಟು.
ರೈತರು ಯಾರಾದ್ರೂ ಕರೆ ಮಾಡ್ತಾರೆ ರೀ, ಒಳ್ಳೆ ರೇಟ್ ಬಂದ್ರೆ ಕೊಡ್ರಿ ನಾ.
ಆಯ್ತು.
ನೋಡ್ರಿ, ಭಾರಿ ಸೈಜ್ ಇರ್ತಕ್ಕಂಥ ಎತ್ತುಗಳು, ಕಿಲಾರಿ. ಎಲ್ಲ ಥರದ ಜಾನುವಾರುಗಳು ಸೇರ್ತೈತಿ ಇಲ್ಲೇ ಕುಷ್ಟಗಿ ಮಾರ್ಕೆಟ್ನೊಳಗೆ. ಜವಾರಿ ಬರ್ತೈತಿ, ಕಿಲಾರಿ ಬರ್ತೈತಿ, ಹಳ್ಳಿಕಾರ ಬರ್ತೈತಿ, ಅಮೃತ್ ಮಹಲ್ ಬರ್ತೈತಿ, ಎಲ್ಲ ಥರದ್ದು ಸೇರ್ತೈತಿ ಇಲ್ಲಿ. ಜವಾರಿ ನೋಡ್ರಿ, ಒಳ್ಳೆ ಜಾನುವಾರುಗಳು. ಇವತ್ತ ಮಾರ್ಕೆಟ್ ಯಾವ ಥರ ನಡಿಲಿಕ್ಕೈತಿ ಏನು ಅಂತಂದು ನೋಡೋಣ. ಭಾರಿ ಪ್ರಮಾಣದೊಳಗೆ ಎತ್ತುಗಳು ಬಂದವು. ಹಂಗ ಒಂದು ಮಾರುಕಟ್ಟೆ ವೀಕ್ಷಣೆ ನೋಡೋಣ ಫಸ್ಟ್. ಒಳ್ಳೆ ಎತ್ತುಗಳು ಬಂದವು.
ಹಚ್ಚ ಹಚ್ಚ ಫೋನ್.
ಅಣ್ಣಾರ ಯಾವ್ರದ್ದು ಇವು?
ಜಿಗಳೂರು ಇವು.
ಜಿಗಳೂರಿ. ಏನು ಬೆಲೆ ಹೇಳಿರಿ ಇವಕ್ಕ?
ಅವಕ್ಕೆ ತೊಂಬತ್ತೆರಡು.
ತೊಂಬತ್ತು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ ಎಂಬತ್ತೈದು ಆರು ಕೊಡ್ತೀವಿ.
ಎಂಬತ್ತೈದು ಆದ್ರೆ ಕೊಡ್ತೀರಿ. ವ್ಯಾಪಾರಗಾರ ರೈತರು ರೀ?
ರೈತರು.
ರೈತರು. ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ದು ಒಟ್ಟು.
ನಂಬರ್ ಒಂದು.
ಮೊಬೈಲ್ ನಂಬರ್ ಹೇಳ್ರಿ.
ನಂಬರ್ ಎಂಬತ್ತೆರಡು ತೊಂಬತ್ತೆರಡು ಜೀರೋ ನಾಲ್ಕು
ಹ್ಞೂ ರೀ. ಎಂಬತ್ತೆರಡು ತೊಂಬತ್ತೆರಡು ಜೀರೋ ನಾಲ್ಕು
ಇಪ್ಪತ್ತೆರಡು.
ಇಪ್ಪತ್ತೆರಡು. ಹಾಂ, ಜಗಳೂರಲ್ರಿ?
ಜಗಳೂರು ರೀ.
ಹ್ಞೂ ರೀ. ಒಂದೇ ಜೊತೆ ಒಳ್ಳೆ ಎತ್ತುಗಳು ಅದಾವ ನೋಡ್ರಿ. ಅಣ್ಣ ರೀ, ಯಾವ್ರದ್ದು ಇವು? ರ್ಯಾವಣಿಕೆ. ಏನು ರೇಟ್ ಹೇಳಿರಿ ನಾವಕ್ಕ?
ಒಂದು ಹದಿನೈದು.
ಒಂದು ಲಕ್ಷ ಹದಿನೈದು ಸಾವಿರ. ಬಾಯ್ಲ್ ಹೆಂಗದವ ರೀ?
ಕಡೆ ಸರ್ನಾಗ.
ಕಡೆ ಅಲ್ಲ. ಹ್ಞೂ ರೀ. ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ? ರೈತರು ವ್ಯಾಪಾರಸ್ಥರು?
ರೈತ.
ರೈತರು. ಒಟ್ಟು ಮೊಬೈಲ್ ನಂಬರ್ ಹೇಳ್ರ ನಿಮ್ದು?
ಎಪ್ಪತ್ತೊಂಬತ್ತು.
ಎಪ್ಪತ್ತೊಂಬತ್ತು ಎಪ್ಪತ್ತೈದು ತೊಂಬತ್ತ್ಮೂರು ನಲ್ವತ್ತೇಳು ತೊಂಬತ್ತಾರು.
ಎಪ್ಪತ್ತೈದು. ತೊಂಬತ್ತ್ಮೂರು. ನಲ್ವತ್ತೇಳು. ತೊಂಬತ್ತಾರು.
ಒಳ್ಳೆ ಎತ್ತುಗಳು ಅದಾವ. ಕಿಲ್ಲಾರಿ ಎತ್ತುಗಳು ಜವಾರಿ ಮಿಕ್ಸ್ ಒಳ್ಳೆ ಎತ್ತುಗಳು ಸೇರ್ತಾವ ಇಲ್ಲಿ.
ಹದಿನೈದು ಎಕರೆ
ಹ್ಞೂ ರೀ.
ಯಾಕ ಊರಿಗೆ ಬರ್ಬಾರ್ದಂತ ಮಾಡಿ.
ಅಣ್ಣಾರ ಏನು ರೇಟ್ ಹೇಳಿರಿ ಇವು ಕರುಗಳಿಗೆ?
ಇವು ಎಂಬತ್ತು ಸಾವಿರ ಹೇಳಿ ನೋಡಿ.
ಎಂಬತ್ತು ಸಾವಿರ. ಯಾವ ಊರಿನ?
ಸೋಂಪುರ ಸರ್.
ಸೊಂಪುರ.
ಹಾಂ,
ಹ್ಞೂ ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ನಾ?
ಎಪ್ಪತ್ತು ಸಾವಿರ ಬಂದ್ರೆ ಬಿಡಿ.
ಎಪ್ಪತ್ತು ಸಾವಿರ ಬಂದ್ರೆ ಕೊಡ್ತೀನಿ. ರೈತರು ವ್ಯಾಪಾರಸ್ಥರು?
ಹಾಂ, ರೈತರು.
ರೈತರು.
ಹ್ಞೂ.
ಬಾಯ್ಲೆ ರೀ?
ಬಾಯಿಲೆ ಇದು ಎರಡಲ್ಲ ಐತ್ರಿ.
ಎರಡಲ್ಲ. ಹಾಂ,
ಇದು ನಾಲ್ಕಲ್ಲಿಗೆ ಈಗ ಅಲ್ಲಿ ಕೆಡವೈತ್ರಿ.
ನಾಲ್ಕಲ್ಲಿಗೆ ಈಗ ಅಲ್ಲಿ ಕಡಿಮೆ ಐತ್ರಿ.
ಹ್ಞೂ.
ಓಡಾಕೆಲ್ಲ ಗ್ಯಾರಂಟಿ ಬೇಕು ಅದಾವ ರೀ.
ಏ ಗ್ಯಾರಂಟಿ ಅದ.
ರೂಢಿ ಮಾಡೀರಿ ಈಗ ನೀವೆಲ್ಲ.
ಹಾಂ, ರೂಢಿ ಅದ.
ಹಾಂ ಹಾಂ. ಒಟ್ಟು ಮೊಬೈಲ್ ನಂಬರ್ ಏನ ನಿಮ್ದು?
ತೊಂಬ ನಂಬರ್ ಹೇಳಿ ನಿಮ್ದು.
ಮೊಬೈಲ್ ನಂಬರ್ ಹೇಳ್ರಿ ನಾ.
ಹೇಳ್ರಿ.
ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
Nine four eight zero two double one four one five.
Nine four eight zero two double one four one five. ಒಳ್ಳೆ ಎತ್ತುಗಳು ಅದಾವ್ರಿ.
ಹಾಂ,
ಯಾರಾದರೂ ರೈತರು ಬೇಕಾದ್ರೆ ಕರೆ ಮಾಡಿರಿ ಅನ್ನೋರಿಗೆ.
ಹೌದು.
ಮನೆ ಹತ್ರ ಇದ್ರೆ ಮಾರಿದ್ರೆ ಸರಿ ಕೊಡ್ರಿ, ಇಲ್ಲ ಅಂದ್ರೆ ಮನೆ ಹತ್ರ ಯಾರು ಬಂದು ನೋಡ್ಕೊಂಡು ಹೋಗ್ತೀನಿ ಅಂದ್ರೆ ಅದಾವ ಅಂತ ಹೇಳ್ರಿ.
ಹ್ಞೂ ರೀ. ಹ್ಞೂ ರೀ. ಓಕೆ.
ಭಾರಿ ಸೈಜ್ ಅದಾವ ನೋಡ್ರಿ ಎತ್ತುಗಳು.
ಭಾರಿ ಪ್ರಮಾಣದೊಳಗೆ ಎತ್ತುಗಳು. ಅಣ್ಣಾರ, ಯಾವ್ದು ಇವು?
ಎಡ್ಸೇಸಿವ್ರಿ.
ಹ್ಞೂ ರೀ. ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಅರವತ್ತೇಳು.
ಒಂದು ಲಕ್ಷ ಅರವತ್ತು ಸಾವಿರ. ಬಾಯ್ಲ್ ಹೆಂಗದವ ರೀ?
ಅಲ್ಲಿ ಹೊಸ ಬೈ.
ಹೊಸ ಬಾಯ್. ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಐವತ್ತು.
ಒಂದು ಐವತ್ತು ಬಂದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಏ ಮೊಬೈಲ್ ನಂಬರ್ ಅಂತೇಳಿ.
ಹೇಳ್ರಿ ಮೊಬೈಲ್ ನಂಬರ್ ಹೇಳ್ರಿ.
Nine one four eight one three double one nine one.
Nine one four eight one three double one nine one. ನೋಡ್ರಿ, ಭಾರಿ ಸೈಜ್ ಅದು ಕಿಲ್ಲಾರಿ ಇವು. ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀರಿ. ನೋಡ್ರಿ, ನಾವು ಕುಷ್ಟಗಿ ಜಾನುವಾರು ಮಾರ್ಕೆಟಿಗೆ ಬಂದೀವಿ ಇವತ್ತು. ಭಾರಿ ಪ್ರಮಾಣದೊಳಗೆ ಸೇರೈತಿ ಜಾನುವಾರು. ವ್ಯಾಪಾರ ವಹಿವಾಟನ್ನು ಜೋರಾಗಿ ನಡ್ಲಿಕ್ಕತ್ತೈತಿ. ಒಳ್ಳೆ ಎತ್ತುಗಳು ಅದಾವ ನೋಡ್ರಿ. ಯಾರಾದರೂ ಬೇಕಾದ್ರೆ ಕರೆ ಮಾಡ್ರಿ ಅವ್ರಿಗೆ, ಅಣ್ಣವ್ರಿಗೆ. ಒಳ್ಳೆ ಎತ್ತುಗಳು ಅದಾವ ನೋಡ್ರಿ, ಜವಾರಿ. ನಮಸ್ಕಾರ ಅಣ್ಣ, ಯಾವ್ರದ್ದು ಇವು ಎತ್ತುಗಳು?
ನಮಸ್ತೆ. ಇವು ಸಜ್ಜಲಗುಡ್ಡ ರೀ.
ಸಜ್ಜಲಗುಡ್ಡ.
ಹಾಂ ಹಾಂ, ಮಾರಕ್ಕೆ
ಹಾಂ, ಮಾರಕ್ಕೆ ತಂದಿರ? ಹ್ಞೂ ರೀ. ಏನು ಬೆಲೆ ಹೇಳಿರಿ ಇವಕ್ಕೆ?
ಇವಕ್ಕೆ ಒಂದು ಹತ್ತು ಹೇಳೀನಿ ರೀ.
ಒಂದು ಹತ್ತು.
ಹಾಂ,
ಹ್ಞೂ, ಎಷ್ಟು ಬಂದ್ರೆ ಕೊಡ್ತೀರಿ ಅಣ್ಣ?
ಇವನ್ನ ಎಂಬತ್ತರ ತೊಂಬತ್ತರ ಎಡಬಲ ಕೊಡ್ತೀವಿ ನೋಡಿ.
ತೊಂಬತ್ತೆರಡು ಬಲ.
ಹ್ಞೂ, ಬಾಯಲ್ಲಿ ಇದು ಆರಲ್ಲಿ ಐತ್ರಿ, ಅದು ಕಡೆಯಲ್ಲಿ ಐತಿ.
ಬಾಯ್ಲಿ ಹೆಂಗೆ ಅದಾವ ರೀ? ಇದು ಆರಲ್ಲ, ಅದು ಕಡೆ ಅಲ್ಲ.
ಹ್ಞೂ, ಗ್ಯಾರಂಟಿ ಅದಾವೆ ರೀ.
ಹ್ಞೂ ರೀ. ಓಡಾಕೆಲ್ಲ ಗ್ಯಾರಂಟಿ ಅದಾವ ರೀ? ಹಾಂ ಹಾಂ ರೀ. ಒಟ್ಟು ಮೊಬೈಲ್ ನಂಬರ್ ಏನ ನಿಮ್ದು?
Nine double zero eight one nine zero double three one.
Nine double zero eight one nine zero double three one.
ಹಾಂ
ಹ್ಞೂ ರೀ. ಯಾರು ರೈತರು ಯಾರಾದರೂ ಕರೆ ಮಾಡ್ತಾರೆ ರೀ.
ಹ್ಞೂ
ಒಳ್ಳೆ ಒಳ್ಳೆ ರೇಟ್ ಬಂದ್ರೆ ಕೊಡ್ರಿ ಅಣ್ಣ.
ಹ್ಞೂ ಆಯ್ತು.
ನಮ್ಮದು ಜವಾರಿ ಹೋರಿ ನೋಡ್ರಿ, ಇದು ಜವಾರಿ ಹೋರಿ ಕುಷ್ಟಗಿ ಮಾರ್ಕೆಟ್ನೊಳಗೆ ವ್ಯಾಪಾರಕ್ಕೆ ಬಂದೈತಿ. ಒಳ್ಳೊಳ್ಳೆ ಹತ್ತಿ ಹತ್ತುಗಳು ಸೇರ್ತೈತಿ. ಕಿಲಾರಿ ಜಾಸ್ತಿ ಸೇರ್ತೈತಿ, ಜವಾರಿ ಸೇರ್ತೈತಿ, ಹ್ಞೂ ಹಳ್ಳಿಕಾರ ಸೇರ್ತೈತಿ. ಹ್ಞೂ, ಒಳ್ಳೆ ಹತ್ತುಗಳು ಅದಾವ. ಒಳ್ಳೆ ಹತ್ತುಗಳು.
ಅದು ಬಂದಿರ್ಬೇಕು ಯಾವ್ದು?
ಹ್ಞೂ
ಅದು ಬೇಕಂದ್ರೆ.
ಅಣ್ಣ ನಮಸ್ಕಾರ ರೀ. ಯಾವ ಊರದ್ರಿ ಇದು?
ಚಿಕ್ಕಮನ್ನಾಪುರ ತಗೊಂಡೀವ್ರಿ ತಗೊಂಡೀವ್ರಿ.
ಚಿಕ್ಕಮನ್ನಾಪುರ. ತೊಗೊಂಡ್ರಿ? ಎಷ್ಟಕ್ಕೆ ತೊಗೊಂಡ್ರಿ ನಾ?
ಇದು ಇಪ್ಪತ್ತಾರು ಸಾವಿರಕ್ಕೆ ಆಗೈತ್ರಿ.
ಇಪ್ಪತ್ತಾರು ಸಾವಿರಕ್ಕೆ. ಹಲ್ ಮಾಡಿದ್ರಿ?
ಇಲ್ರಿ, ಯಾವ್ದು ಮಾಡಿಲ್ರಿ. ನಿನ್ನ ಎರಡು ವರ್ಷದ ಐತ್ರಿ.
ಇನ್ನು ಹಲ್ ಎರಡು ವರ್ಷದ ಐತಿ. ಇನ್ನು ಇವಾಗ ಇನ್ನೂ ಹಲ್ ಮಾಡಿಲ್ಲ, ಇನ್ನು ಮಾಡ್ತೈತ್ರಿ.
ಏನು ಮಾಡ್ತಾ ಇದ್ರಿ? ಎರಡು ವರ್ಷದ ಐತ್ರಿ ಕರ.
ರೂಢಿ ಐತ್ರಿ ಗಳಾಕ?
ಊಡೀವ್ರಿ, ಊಡಿ ತಗೊಂಡೀವ್ರಿ.
ಹಾಂ, ಚಲೋ ಐತ್ರಿ. ಸರಿ ನೋಡ್ರಿ, ಒಳ್ಳೆ ಹೋರಿ ಐತಿ ಇದು.
ನಮಸ್ಕಾರ ರೀ. ಯಾವ್ರದ್ದು ರೀ ಇವು? ಮ್ಯಾಗೇರಿ ಇವು, ಹೊನಿಗೇರಿ. ಹಾಂ, ಏನು ರೇಟ್ ಹೇಳಿರಿ ನಾವಿಕ? ಒಂದು ಮೂವತ್ತು. ಬಾಯ್ಲಿ ಹೆಂಗದವ್ರಿ? ಹೊಸಬಾಯಿ. ಫೈನಲ್ ಎಷ್ಟು ಬಂದ್ರು ಕೊಡ್ತೀರಿ? ಒಂದು ಹತ್ತಕ್ಕೆ ಕೊಟ್ರಿ ನೀವಾಗ ವ್ಯಾಪಾರ? ಹಾಂ ಹಾಂ ಹಾಂ, ಸರಿ ಸರಿ. ರೈತರಲ್ರ? ನೋಡ್ರಿ, ಒಂದು ಹತ್ತಕ್ಕೆ ವ್ಯಾಪಾರ ಆಗ್ಯಾವ ಅಂತ ನೋಡ್ರಿ. ಆಲ್ರೆಡಿ ನಮ್ಮ ಕುಷ್ಟಗಿ ಸಂತಿಗೆ ಬಂದಿದ್ವಿ ಇವತ್ತು. ಪ್ರತಿ ರವಿವಾರಕ್ಕೊಮ್ಮೆ ಇರ್ತೈತಿ ಕುಷ್ಟಗಿ ಸಂತೆ. ಒಳ್ಳೆ ಒಳ್ಳೆ ಎತ್ತುಗಳು ಬಂದಿರ್ತಾವೆ. ವ್ಯಾಪಾರ ಮುಗಿದಿರ್ತಕ್ಕಂಥ ಎತ್ತುಗಳು ಬಂದು ಇಲ್ಲಿ ಹೂಡಿ ನೋಡ್ಲಿಕ್ಕೆ ಬರ್ತಿರ್ತಾವೆ. ಎಲ್ಲ ಇವು ವ್ಯಾಪಾರ ಆಗಿರ್ತಕ್ಕಂಥ ಎತ್ತುಗಳು ಇಲ್ಲಿ ಹೂಡ್ಲಿಕ್ಕೆ ಬಂದವು. ಇಲ್ಲಿ ಇವು ವ್ಯಾಪಾರ ಆಗ್ಯಾವ ನೋಡ್ರಿ. ಒಳ್ಳೆ ಕರುಗಳು ಅದಾವು. ವ್ಯಾಪಾರ ಆದವ್ರಿ ಏನ? ಎಷ್ಟಕ್ಕಾಗ್ಯಾವ್ರಿ? ಎಷ್ಟಕ್ಕಾಗ್ಯಾವ? ಐವತ್ತೈದಕ್ಕೆ ನೋಡ್ರಿ, ಐವತ್ತೈದಕ್ಕೆ ವ್ಯಾಪಾರ. ನೀವ ತೊಗೊಂಡ್ರಿ? ಹ್ಞೂ, ಐವತ್ತೈದಕ್ಕೆ ವ್ಯಾಪಾರ ಆಗ್ಯಾವ ಅಂತ ನೋಡ್ರಿ ಅಣ್ಣವ್ರಿಗೆ. ಇವು ಚಲೋ ಅದಾವ್ರಿ ಕರುಗಳು. ಇಲ್ಲ ನಿಂದಿರ್ಲಾರ ಸಾಕು. ಯಾವ ಊರೇನ? ಕಂದಕೂರು. ಹ್ಞೂ ರೀ. ತೊಗೊಂಡ್ರಿ ಹಾಗಾದ್ರೆ? ಹ್ಞೂ ರೀ. ರೈತರ ಕಡೆ ತೊಗೊಂಡ್ರಿ, ವ್ಯಾಪಾರ ಕಡೆ ಕಡೆ ತೊಗೊಂಡ್ರಿ? ರೈತರ ಕಡೆ. ಯಾವ್ರದ್ದಪ್ಪ ಇದೆ? ಕನಕೊಪ್ಪ. ಅಲ್ಲಿ ಮಾಡಿಲ್ಪ ಇನ್ನ?
ಇನ್ನ ಎಲ್ಲಿ?
ಏನು ರೇಟ್ ಹೇಳಿಪ್ಪ ಇದಕ್ಕೆ?
ನಲವತ್ತೆರಡು ನಲವತ್ತೆರಡು
ಹಾಂ, ನಲ್ವತ್ತೆರಡು. ಎಷ್ಟು ಬಂದ್ರೆ ಕೊಡ್ತೀರಿ?
ಮೂವತ್ತೆಂಟು
ಮೂವತ್ತೆಂಟು ಬಂದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳಪ್ಪ ನಿಂದು.
ತೊಂಬತ್ತಾರು ಅರವತ್ತ್ಮೂರು ಮೂವತ್ತಾರು ಮೂವತ್ತೇಳು ಇಪ್ಪತ್ತೊಂದು.
ತೊಂಬತ್ತಾರು ಅರವತ್ತ್ಮೂರು ಮೂವತ್ತಾರು ಮೂವತ್ತೇಳು ಇಪ್ಪತ್ತೊಂದು. ಅನ್ನಾರ ಯಾವ್ರದ್ದು ರೀ ಕರುಗಳು?
ಗೆದ್ಗೇರಿ.
ಯಾವ ರೀ?
ಗೆದ್ಗೇರಿ ಗೆದ್ಗೇರಿ.
ಗೆದಿಗೇರಿ. ಹಾಂ, ರೇಟ್ ಏನು ಹೇಳಿರಿ ಇವಕ್ಕೆ?
ಮೂವತ್ತೆಂಟು ಹೇಳ್ಯಾರ.
ಮೂವತ್ತೆಂಟು. ಹೂಡಾಕ ರೂಢಿ ಮಾಡಿರೇನ್ರಿ? ಏನಿಲ್ಲ ಮಾಡಿರಿ.
ಹಾಂ, ಮಾಡೀವಿ ರೀ. ಫೋಟೋ ನೋಡ್ಕೆ ನೀನು.
ಹ್ಞೂ ಹ್ಞೂ ರೀ.
ತೋರ್ಸ್ ನೋಡಿ.
ಒಳ್ಳೆ ಎತ್ತರ ಅದ ನೋಡ್ರಿ. ಮತ್ತು ಮೊಬೈಲ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತು ಹತ್ತೊಂಬತ್ತು ಮೂವತ್ತಾರು ಮೂವತ್ತೆಂಟು ನಲ್ವತ್ತೆರಡು.
ತೊಂಬತ್ತು ಹತ್ತೊಂಬತ್ತು ಮೂವತ್ತಾರು ಮೂವತ್ತೆಂಟು ನಲ್ವತ್ತೆರಡು ಅಲ್ರಿ?
ಹಾಂ, ಇಲ್ಲಿ ನೋಡಿರಿ.
ಸರ್ ಒಂದು ಸೆಕೆಂಡ್ ತೋರಿಸಿರಿ ಅಂತ. ಒಳ್ಳೆ ಕರುಗಳು ಅದಾವ ನೋಡ್ರಿ. ಯಾರಾದ್ರೂ ಬೇಕಾದ್ರೆ ರೈತರು ಕರೆ ಮಾಡ್ರಿ.
ಇರ್ಲಿ
ಬಿಡು, ಕರ ಹೋದ್ರೆ ಚಂದ ಮೋತಿ ಪತ್ತು ನಾನು ನೋಡಲಿಲ್ಲ ಬರೀ.
ಯಜಮಾನ್ರಿ, ಯಾವ್ರದ್ದು ಇವು?
ಇವೆಲ್ಬರಿಗೆ.
ಯಲಬುರ್ಗಿ ಇವು.
ಹಾಂ,
ಏನು ರೇಟ್ ಹೇಳಿರಿ ಇವಕ್ಕ?
ಅರವತ್ತೈದು.
ಅರವತ್ತೈದು. ಅಲ್ಲಿ ಮಾಡ್ಯಾವ ನೀನು ಇಲ್ರಿ? ಇದು ಎರಡಲ್ಲ ಐತೆ, ಅದು ಇನ್ನೂ ಅಲ್ಲಿ ಮಾಡಿಲ್ರಿ. ಎಷ್ಟು ಬಂದ್ರು ಕೊಡ್ತೀರಿ?
ಅರವತ್ತು ಮಂದಿ.
ಅರವತ್ತು ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು ನಿಮ್ದು.
ಏ ಮಾವ, ಮೊಬೈಲ್ ನಂಬರ್ ಅಲ್ಲಿ ಐತಿ ನಮ್ಮ ಮಾವ.
ಇರ್ಲಿ ಬಿಡ್ರಿ, ಪರವಾಗಿಲ್ಲ. ನೋಡ್ರಿ, ಇವು ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ ವ್ಯಾಪಾರ ಆಗ್ಯಾವಂತ.
ಎಲ್ಲಿ ಹೋದ?
ಅಣ್ಣ ಯಾವ ಊರು ಅಂದ್ರಲ್ಲ?
ಕನ್ಗಲ್ ರೀ.
ಕಂದಗಲ್ಲ. ಒಂದು ಲಕ್ಷ ನಲ್ವತ್ತು ಸಾವಿರಕ್ಕೆ ವ್ಯಾಪಾರಕ್ಕೆ ತೊಗೊಂಡ್ರಿ, ಕುಷ್ಟಗಿ ಮಾರ್ಕೆಟ್ನೊಳಗೆ ತೊಗೊಂಡ್ರಿ.
ನಲವತ್ತು ಸಾವಿರ.
ಬಾಯ್ಲಿ ಹೆಂಗದವ್ರಿ ಇವು?
ಬಾಯಿಗೆಲ್ಲ ಬಾಯ್ ಆರಲ್ಲಿ ಅದಾವ.
ಆರಲ್ಲ ಎರಡು, ಅದು ಆರಲ್ಲ ಐತ್ರಿ.
ಹಾಂ, ಅದೇ ಆರಲ್ಲಿ.
ಕುಷ್ಟಗಿ ಜಾನುವಾರು ಮಾರುಕಟ್ಟೆ ಪ್ರತಿ ರವಿವಾರಕ್ಕೊಮ್ಮೆ ಒಳ್ಳೆ ಜಾನುವಾರುಗಳು ಸೇರ್ತೈತಿ ಇಲ್ಲೇ. ಭಾರಿ ಪ್ರಮಾಣದೊಳಗೆ ಸೇರ್ತೈತಿ ಎತ್ತುಗಳು.
ಈಗ ನಿಮಗೆ ಗೊತ್ತ, ಈಗ ನಮ್ಮ ಅಜ್ಜ.
ಎಲ್ಲ ಥರದ ಜಾನುವಾರುಗಳು ಸೇರ್ತೈತಿ ಇಲ್ಲಿ. ಇವು ವ್ಯಾಪಾರ ಏನು ಹೇಳಿರಿ ಇವಕ್ಕ?
ನಾ ಇವಕ್ಕೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಬಿಡ್ತೀವಿ ರೀ.
ಲಾಸ್ಟ್ ಫೈನಲ್ ಎಷ್ಟು ಆದ್ರೂ ಬಿಡ್ತೀರಿ?
ಒಂದು ಐದು ಆದ್ರೆ ಬಿಡ್ತೀವಿ.
ಒಂದು ಐದು ಆದ್ರೂ ಬಿಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
Double nine zero two eight five two nine zero nine.
Double nine zero two eight five two nine zero nine. ನೋಡಿರಿ, ಅನ್ನವ್ರ ಹತ್ರ ಇರ್ತವೆ ಎತ್ತುಗಳು. ಯಾರಾದರೂ ಬೇಕಾದ್ರೆ ಕಾಂಟ್ಯಾಕ್ಟರ್ ಮಾಡಿರಿ ಇವ್ರನ್ನ. ಒಳ್ಳೆ ಎತ್ತುಗಳು ಇರ್ತಾವೆ ಅದಾವೆ ನೋಡ್ರಿ ಇವು. ಬಾಯ್ಲಿ ಹೆಂಗದಾವ ಅಂದಿರಲ್ಲ?
ಹೊಸಬಾಯಿ ರೀ, ಹೊಸಬಾಯಿ.
ಹೊಸಬಾಯಿ ಹೊಸಬಾಯಲ್ಲಿ ಇರ್ತಕ್ಕಂಥ ಎತ್ತುಗಳು.
ನಡುವೆನೆ ಮಾಡಿಬಿಟ್ರಿ ಹೇಳಾರ.
ಏ ಕರೆಕ್ಟ್ ನೋಡ್ರಿ, ಒಳ್ಳೆ ಎತ್ತುಗಳು ಅದಾವು.
ಅನ್ನಾರ ಯಾವ್ರದ್ದು ರೀ ಇವು?
ಇವು ಅಬ್ಬಿಗಿರಿ ನೋಡ್ರಿ.
ಅಬ್ಬಿಗೇರಿ ಇವು.
ಹ್ಞೂ ರೀ.
ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ ಒಂದು ಹತ್ತು ಹೇಳಿ.
ಒಂದು ಲಕ್ಷ ಹತ್ತು ಸಾವಿರ.
ಹ್ಞೂ.
ಬಾಯ್ಲಿ ಹೆಂಗದವ್ರಿ?
ಬಾಯಲ್ಲಿ ಹೊಸ್ಬಾಯಿ ಅದು.
ಹೊಸ ಬಾಯ್ ರೀ.
ಹ್ಞೂ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಇವನ್ನ?
ಫೈನಲ್ ಒಂದು ಐದು ಬಂದ್ರೆ ಬಿಡ್ತೀವಿ.
ಒಂದು ಐದು ಬಂದ್ರೆ ಬಿಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಹ್ಞೂ. ಮೊಬೈಲ್ ನಂಬರ್ ಎಂಬತ್ತೇಳು ತೊಂಬತ್ತೆರಡು ಹದಿನೈದು ಎಪ್ಪತ್ತ್ನಾಲ್ಕು ಅರವತ್ತಾರು.
ಎಂಬತ್ತೇಳು ತೊಂಬತ್ತೆರಡು ಹದಿನೈದು ಎಪ್ಪತ್ನಾಲ್ಕು ಅರವತ್ತಾರು. ರೋಡ್ ಹತ್ರ ಅಬ್ಬಿಗೇರಿ ಐತಲ್ಲ, ಅದ ಹೌದಲ್ಲ ರೀ?
ಹ್ಞೂ.
ಹಾಂ ನೋಡಿರಿ, ರೋಡ್ ಹತ್ರ ಅಬ್ಬಿಗೆ ಅಬ್ಬಿಗೇರಿ ರೋಡ್. ಒಳ್ಳೆ ಹತ್ತುಗಳು ಅದಾವು. ಕುಷ್ಟಗಿ ಮಾರ್ಕೆಟಿಗೆ ಬಂದಿದ್ವು ಎತ್ತುಗಳು. ಒಳ್ಳೊಳ್ಳೆ ಎತ್ತುಗಳು ಬಂದವು ನೋಡ್ರಿ ಇಲ್ಲಿ ಮಾರ್ಕೆಟ್ನೊಳಗೆ. ಎಲ್ಲ ಥರದ್ದು ದನಗಳು ಸೇರ್ತೈತಿ ಇಲ್ಲಿ. ಭಾರಿ ಭಾರಿ ಅದಾವ ನೋಡ್ರಿ ಎತ್ತುಗಳು. ಬರ್ರಿ. ನಮಸ್ಕಾರ ರೀ.
ನಮಸ್ಕಾರ ಬರ್ರಿ.
ಯಾವ್ರದ್ದು ರೀ ಇವು?
ಇವು ಲಗಳೂರು ರೀ.
ಲಗಳೂರು. ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಐವತ್ತೈದು ಹೇಳ್ತೀನಿ ರೀ.
ಒಂದು ಐವತ್ತೈದು.
ಐವತ್ತೈದು.
ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್?
ನಲ್ವತ್ತೈದು ಬಂದ್ರೆ ಕೊಡ್ತೀನಿ ರೀ.
ಒಂದು ನಲ್ವತ್ತೈದು ಬಂದ್ರೆ ಬಿಡ್ತೀರಿ. ಎಷ್ಟು ಜೋಡಿ ತಿಂದಿರಿ ಇವತ್ತ?
ಎರಡು ಜೋಡಿ ಇದ್ರಿ, ಒಂದು ಜೋಡಿ ಕೊಟ್ಟಿನಿ.
ಒಂದು ಜೋಡಿ ಕೊಟ್ಟಿರಿ. ಒಂದು ಜೋಡಿ ಎಷ್ಟು ಕೊಟ್ಟಿರಿ ಅದು?
ತೊಂಬತ್ತಾರು ಕೊಟ್ಟಿನಿ ರೀ.
ತೊಂಬತ್ತಾರು ಕೊಟ್ಟಿರಿ. ಇವು ಲಾಸ್ಟ್ ಫೈನಲ್ ಒಂದು ನಲ್ವತ್ತೈದು ಬಂದು ಬಿಡ್ತೀರಿ.
ಹ್ಞೂ ರೀ.
ಬಾಯ್ಲಿ ರೀ?
ಕಡೆ ಅಲ್ಲ ರೀ.
ಕಡೆಯಲ್ಲ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ತೊಂಬತ್ತೊಂದು ಅರವತ್ತ್ನಾಲ್ಕು ಎಂಬತ್ತೆರಡು ಮೂವತ್ತೊಂಬತ್ತು ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕು.
ತೊಂಬತ್ತೊಂದು ಅರವತ್ನಾಲ್ಕು ಎಂಬತ್ತೆರಡು ಮೂವತ್ತೊಂಬತ್ತು ಎಪ್ಪತ್ನಾಲ್ಕು. ಕುಷ್ಟಗಿ ಜಾನುವಾರು ಮಾರ್ಕೆಟಿಗೆ ಬಂದಿರಿ ಇವತ್ತು.
ಹ್ಞೂ ರೀ.
ಪ್ರತಿ ರವಿವಾರಕ್ಕೊಮ್ಮೆ ಇರ್ತೈತೆ ರೀ ಇದು.
ಹಾಂ, ಬರ್ರಿ.
ಎಷ್ಟು ಗಂಟೆಲಿಂದ ಸ್ಟಾರ್ಟ್ ಆಗ್ತೈತೆ ರೀ?
ಮುಂಜಾನೆ ಏಳುವರೆ ಎಂಟು.
ಏಳುವರೆ ಎಂಟು ಎಲ್ಲಿವರೆಗೆ ಇರ್ತೈತೆ ರೀ?
ಎರಡು ಗಂಟೆ ಮಟ್ಟ ಇರ್ತಾರೆ.
ಎರಡು ಗಂಟೆ ಮಟ್ಟ ಇರ್ತೈತಿ. ಕುಷ್ಟಗಿ ಜಾನುವಾರು ಮಾರ್ಕೆಟ್ ಒಳ್ಳೆ ಜಾನುವಾರು ಮಾರ್ಕೆಟ್ ಐತಿ. ಭಾರಿ ಪ್ರಮಾಣದೊಳಗೆ ಸೇರ್ತವೆ ಎತ್ತುಗಳು. ಕುಷ್ಟಗಿ ಜಾನುವಾರು ಮಾರ್ಕೆಟಿಗೆ ಬಂದಿದ್ವಿ ನಾವು ಇವತ್ತು. ಒಳ್ಳೆ ಎತ್ತುಗಳು ಬಂದವು. ಅವ್ರು ಮುಗಿಸ್ಕೊಂಡಾರ ಎಲ್ಲ ಎತ್ತುಗಳು. ಅನ್ನಾರ ಎಷ್ಟು ಎಷ್ಟಕ್ಕಾದವು ರೀ ವ್ಯಾಪಾರ ಇವು?
ಹಾಂ, ಇವ ಒಂದು ಹತ್ತು.
ಎಷ್ಟಕ್ಕಾದವು ರೀ? ಹ್ಞೂ ರೀ. ಒಂದು ಲಕ್ಷ ಹತ್ತು ಸಾವಿರ ಕಾದು ಅಂತ ನೋಡ್ರಿ ವ್ಯಾಪಾರ ಕುಷ್ಟಗಿ ಮಾರ್ಕೆಟ್ನೊಳಗೆ. ಒಳ್ಳೆ ಎತ್ತುಗಳು ಅದಾವು. ಯಾವ ರೀ?
ಕನಿಗಿರಿ ತಗೊಂಡಾರ, ಕನಿಗಿರಿ ತಗೊಂಡಾರ ಅವ್ರು.
ಯಾವ್ದು? ಕಣಿಗೇರಿ. ಕಣಿಗೇರಿ ಯಾರ?
ಯಾವ ಊರು ಮಾಲ ಕನಿಗಿರಿ ತಗೊಂಡಾರ.
ಹಾಂ, ಕಣಿಗೇರಿ ಅವ್ರು ತೊಗೊಂಡಾರ.
ಅದೇ ಗಾಡಿ ಕೇಳಕ್ಕೆ ಹೋಗ್ಯಾರ, ಕನಿಗಿರಿ ಕೊಟ್ಟೋಗ್ಯಾರ.
ಹಾಂ ಹಾಂ ಹೌದನ್ರಿ.
ಹ್ಞೂ, ಹಂಗೆ ಕೊಟ್ಟೋಗ್ಯಾರ, ಗಾಡಿ ಕೇಳಕ್ಕೆ ಹೋಗ್ಯಾರ ಅವ್ರು.
ಹಾಂ, ಕಣಿಗೇರಿ ಅವರು. ಒಳ್ಳೆ ಎತ್ತದ ನೋಡಿ.